ಮಾನ್ಯ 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 ಮಾನ್ಯ.
ಬೇಕೆ?
ನಿನ್ನ ನುಡಿ ಖಂಡಿತವಾಗಿಯೂ ನನಗೆ ಮಾನ್ಯವೇ ಹೌದು.
ಆ ಓಹೋ, ಹ್ಮ್
ಯಾಕೆ? ನನ್ನ ಆರಾಧ್ಯ ಮೂರ್ತಿಯಾಗಿರುವಂತಹ ಪರಮೇಶ್ವರನ ಯೋಗ್ಯತೆಯನ್ನು ಅದೇ ರೀತಿಯ ಯೋಗ್ಯತೆಯನ್ನು ಹೊಂದಿದವರು ನೀವು.
ಹ್ಮ್ ಹ್ಮ್ ಒಳ್ಳೆಯದು.
ನಿಮ್ಮ ಮಾತಿಗೆ ಖಂಡಿತವಾಗಿಯೂ ಗೌರವವನ್ನು ಕೊಡ್ತೇನೆ.
ಹ್ಮ್
ನನ್ನ ಅಡಿಯಾಳಾಗಿ ದೇವೇಂದ್ರ ಇರಬೇಕು.
ಇರ್ತಾನೆ.
ಅದಕ್ಕೆ ಪೂರಕವಾಗಿ ಕೆಲವು ಕಪ್ಪಗಾಣಿಕೆಗಳನ್ನು ನನಗೆ ಕೊಡಬೇಕು.
ಹ್ಮ್ ಏನು ಬೇಕು?
ನಂದನವನವನ್ನು ನನಗೆ ಕೊಡಬೇಕು.
ನಂದನವನ.
ನಿಜ
ದೇವೇಂದ್ರ ಅವನಿಗೆ ಸ್ವಲ್ಪ ತಿರುಗಾಟ ಮಾಡಬೇಕು ಅಂತ ಆಗಿದೆ.
ಸ್ವಾಮಿ.
ನಂದನವನ ಬಿಟ್ಟು ಕೊಡ್ಬೇಕಂತೆ. ನಿನಗೇನು ತಿರುಗಾಟಿ ಬಿಟ್ಟು ಕೊಟ್ಟ.
ಅಪ್ಸರ ಸ್ತ್ರೀಯರ ಅವಶ್ಯಕತೆ ಇದೆ.
ಅವ
ಕೆಲವೆಲ್ಲ ರಕ್ಕಸರು ಇಲ್ಲಿಗೆ ಬರುವಾಗ ಕೇಳಿದ್ದ ಅದನ್ನೇ, ನಮಗೇನಾದ್ರೂ ಒಂದು ವ್ಯವಸ್ಥೆ ಮಾಡಿದ್ರೆ ಆದೀತು ಅಂತ.
ಆ ವ್ಯವಸ್ಥೆ ಮಾಡುವ. ಯಾಕಂದ್ರೆ ನೀನು ಅನುಭವಿಸುವಷ್ಟು ಅನುಭವಿಕೆ ಆಗಿದೆ.
ನಿಜ,
ಇನ್ನು ಸ್ವಲ್ಪ ಅವರು ಅನುಭವಿಸಲಿ.
ನೀವು ಹೇಳಿದಾಗೆ ಕಪ್ಪಗಾಣಿಕೆಗಳು ಅದರೊಂದಿಗೆ ಬರಬೇಕು.
ಬಿಟ್ಟು ಕೊಟ್ಟಿದ್ದಾನೆ, ಖಂಡಿತ ಬರ್ತದೆ.
ಇನ್ನೇನು ಬೇಡ.
ಆಯ್ತಲ್ಲ?
ನಿಲ್ಲಿ ನಿಲ್ಲಿ, ಒಂದು ಕ್ಷಣ ನಾನು ಯೋಚಿಸಿ ಇನ್ನೊಂದು ಸಣ್ಣ ಬೇಡಿಕೆ ಉಂಟು.
ಆ ದೊಡ್ಡ ದೊಡ್ಡದ್ದೇ ಕೊಟ್ಟಿದ್ದೇವೆ, ಇನ್ನು ಸಣ್ಣದೆಲ್ಲ ದೊಡ್ಡದ.
ನಂದನವನ, ಅಪ್ಸರ ಸ್ತ್ರೀಯರು, ಕಪ್ಪ ಕಾಣಿಕೆಗಳು, ಇದರೊಂದಿಗೆ ಒಂದು ಸಣ್ಣ ಬೇಡಿಕೆ.
ಏನದು?
ದೇವೇಂದ್ರನ ಮಡದಿ ಶಚಿ ಇದ್ದಾಳಲ್ಲ, ಅವಳನ್ನು ನನ್ನೊಂದಿಗೆ ಕಳುಹಿಸಿ.
ಆ
ಇಂದ್ರಾಣಿಯು ಕೇಳುವುದಿಲ್ಲ, ಹೆಸರಿಗೆ ತಕ್ಕ ನುಡಿದೆ ಫಲ ಎಂದನು.
ಭಂಡಾಸುರ ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ.
ಎನ್ನುವ ಮಾತೊಂದುಂಟು.
ಏನಾಯ್ತು ನಿಮಗೆ?
ಇಂದು ನಿನ್ನನ್ನು ಕಂಡಾಗಲೇ ಅದು ಅರ್ಥವಾಯಿತು.
ಹ್ಮ್
ನಿನ್ನ ಪೆಸರಿಗೆ ತಕ್ಕ ನುಡಿಯಾಡಿದೆ.
ಏನು?
ಲೋಕ ಮೂರರಿಂದ ಅಭಿವಂದ್ಯರಾದಂತಹ ಮಾತೃಸ್ಥಾನವನ್ನು ಅಲಂಕರಿಸಬಹುದಾದಂತಹ ಶಚಿ ಪರಸತಿ ಎನ್ನಿಸಿಕೊಳ್ತಾಳೆ ನಿನ್ನ ಪಾಲಿಗೆ. ಪರಸತಿಯನ್ನು ಅಪೇಕ್ಷೆ ಪಟ್ಟ ನೀನು ನೀಚ ಅಯೋಗ್ಯ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನೀನು ಇನ್ನು ಮುಂದಕ್ಕೆ ಸ್ತ್ರೀ ನಿಮಿತ್ತವಾಗಿ ಹಾಳಾಗಿ ಮಣ್ಣು ತಿಂದು ಹೋಗು.
ಇಲ್ಲಿ ಬನ್ನಿ, ಸ್ವಲ್ಪ ಇಲ್ಲಿ ಬನ್ನಿ.
ಎಂತಾದ್ದು ಬೇಡುವ ಕೋಪ ಬರದೆ ಜೀವ ಉಂಟು ನಿನ್ನ ಮೇಲೆ.
ನಿಮಗೆ ಕೋಪ ಬಂದದ್ದ? ನಿಮಗೆ ಕೋಪ ಬಂತೆ? ಯಾರ ಮೇಲೆ ಕೋಪ ಬಂದದ್ದು? ಯಾಕೆ ನನ್ನ ಮೇಲೆ ಕೋಪ ಬಂತು?
ಸಂಸ್ಕಾರ ವಿಹೀನ ಪರಸತಿಯ ಅಪೇಕ್ಷೆಯೇ ಇಂದ್ರಾಣಿಯನ್ನು.
ಯಾಕೆ ಕೋಪ ಬಂತು? ಯಾರನ್ನು ಕೇಳಿದೆ ನಾನು? ದೇವೇಂದ್ರನ ಹೆಂಡತಿಯನ್ನು ಕೇಳಿದೆ.
ನಿಜ,
ಅದಕ್ಕೆ ನೀವು ಕೋಪಗೊಳ್ಳುವುದು ಯಾಕೆ?
ಅವ ನನ್ನ ಭಕ್ತ.
ನಿನ್ನ ಹೆಂಡತಿಯನ್ನು ನಾನು ಕೇಳಲಿಲ್ಲ ತಾನೆ?
ಪಾಪಿ ತಾಯಿಯನ್ನು ಬಯಸಿದ ಪಾಪ.
ಒಂದು ವೇಳೆ ನಿಮ್ಮ ಹೆಂಡ ನಿಮ್ಮ ಹೆಂಡತಿಯನ್ನು ನಾನು ಕೇಳಿದ್ರೆ ನೀವು ಸಿಟ್ಟುಕೊಳ್ಳಬೇಕು.
ಆ
ಯಾರ್ಯಾರದ್ದೋ ಓರ್ವನ ಹೆಂಡತಿಯನ್ನು ಕೇಳಿದ್ರೆ ನೀವು ಯಾಕೆ ಸಿಟ್ಟುಕೊಳ್ಳುವುದು?
ಆ ಸಿಕ್ಕ ಸಿಕ್ಕವರ ಹೆಂಡತಿಯರನ್ನೆಲ್ಲ ಕೇಳುವಂತಹ ನೀಚನಿಗೆ ಶಾಪವಲ್ಲದೆ ಮತ್ತೇನು?
ಹ್ಮ್
ನಿಮಗೆ ಇನ್ನೋರ್ವರದ್ದೇ ಆಗಬೇಕು ಪಾಪಿಗಳೇ.
ನೀವು ನನ್ನನ್ನು ಉದ್ಧಾರ ಮಾಡಲಿಕ್ಕೆ ಬಂದದ್ದಲ್ಲ,
ನಿಮ್ಮನ್ನು ಈ ಸಲ ಪೂರ್ತಿ ತೆಗೆಯಲಿಕ್ಕೆ ಬಂದದ್ದು ಹೊರಟಂತೆ.
ನೀವೀಗ ಹೊರಟದ್ದ. ನಿಮ್ಮನ್ನು ಬರ್ಲಿಕ್ಕೆ ನಾನು ಹೇಳಿಲ್ಲ, ಹೋಗ್ಬೇಕಿದ್ರು ನಾನು ಹೇಳುವುದಿಲ್ಲ.
ನೀ ಹೇಳ್ಬೇಕಾಗಿಲ್ಲ. ನಾ ಬರುವಾಗ ಹೇಳಿ ಬರುವುದಿಲ್ಲ, ಹೋಗುವಾಗ ಹೇಳಿ ಹೋಗುವುದಿಲ್ಲ, ಕೊಂಡು ಹೋಗುವಾಗಲೂ ಕೊಂಡು ಹೋಗುವಾಗ ಹೇಳುವುದಿಲ್ಲ.
ಆ ಆ ದೊಡ್ಡ ದೊಡ್ಡ ಅಧಿಕ ಪ್ರಸಂಗಿ ನೀನು.
ಏನು?
ನೀನು ಬರುವಾಗ ಯಾರಲ್ಲಿ ಹೇಳುವುದಿಲ್ಲ, ಹೋಗುವಾಗಲೂ ಹೇಳುವುದಿಲ್ಲ.
ಆ ಆ
ನಾನೇನು ಬರ್ಲಿಕ್ಕೆ ಹೇಳಿದ್ದೇನ?
ನೋಡುವ.
ಓ ಬ್ರಹ್ಮ, ಇಲ್ಲಿಗೆ ಬಾ, ಒಂದು ಸಂಧಾನ ಮಾಡು.
ಆ
ಏನು ಏನು ನಿಮ್ಮನ್ನು ನಾನು ಕರೆಯಲಿಲ್ಲ, ನೀವಾಗಿಯೇ ಬಂದಿರುವುದು.
ನಿಮ್ಮ ಜಾತಿಯವರು ನಿಮ್ಮ ಜಾತಿಯವರು ಗೌರವದಿಂದಲೇ ಕರೆಯುವುದು.
ಬಂದ ಬಂದ ಬಸವ, ಹೋದ ಬಸವ.
ಆ ನೋಡುವ, ಈ ಸಲ ಬಸವೇಶ್ವರನೇ ಮುನಿಯುವ ಹಾಗೆ ಮಾಡ್ತೇನೆ.
ದೊಡ್ಡ ಅಧಿಕ ಪ್ರಸಂಗಿ ಬ್ರಹ್ಮದೇವ. ಘನಘೋರವಾದಂತಹ ಸಂಗ್ರಾಮ ದೇವೇಂದ್ರನೊಂದಿಗೆ ನಡೆಯುತ್ತಾ ಇದ್ರೆ ಸಂಧಾನಕ್ಕಾಗಿ ಇವ ಬಂದ. ಇವ ನನ್ನನ್ನು ಉದ್ಧರಿಸುವುದಕ್ಕೆ ಬಂದದ್ದಲ್ಲ, ದೇವೇಂದ್ರನನ್ನು ಉಳಿಸುವುದಕ್ಕಾಗಿ ಬಂದದ್ದು. ಆದ ಕಾರಣವೇ ದೇವೇಂದ್ರನ ಮಡದಿಯಾದಂತಹ ಶಚಿಯನ್ನು ಕೇಳಿದೆ. ಸಿಟ್ಟುಕೊಂಡಂತಹ ಆತ ಶಾಪಿಸಿ ಹೋಗಿದ್ದಾನೆ. ಛೇ, ಲೆಕ್ಕಿಸಲಾರೆ ಲೆಕ್ಕಿಸಲಾರೆ. ಏನೇ ಆಗಲಿ ದೇವತೆಗಳನ್ನು ನಾನು ಗೆದ್ದಿದ್ದಾಗಿದೆ. ಎಲ್ಲಾ ಸುರರನ್ನು ಬಂಧಿಸಿ ನೇರವಾಗಿ ಶೂನ್ಯತಾಪುರಕ್ಕೆ ಕೊಂಡು ಹೋಗ್ತೇನೆ. ದೇವತೆಗಳನ್ನು ಬಂಧಿಸಿ ದರ ದರನೆ ಎಳ್ಕೊಂಡು ಶೂನ್ಯಕಾಪುರಕ್ಕೆ ಬಂದೆ. ಹೊರೆಗಳನ್ನು ಹೊರಿಸಿದೆ, ಬಂಡಿಗಳನ್ನು ಎಳೆಸಿದೆ, ಚಿತ್ರಹಿಂಸೆಯನ್ನು ನೀಡಿ ಕಾರಾಗೃಹಕ್ಕೆ ತಳ್ಳಿದವನಿದ್ದೇನೆ. ಆದರೆ ನನಗಾಕಾಂಕ್ಷೆ ಪುಲೋಮಜೆ ಆ ಶಚಿಯನ್ನು ಪಡೆಯಬೇಕು ಎನ್ನುವಂತಹ ಉದ್ದೇಶದಿಂದ ಪುನರಪಿ ಸ್ವರ್ಗಲೋಕ ಪ್ರವೇಶ ಮಾಡಿದ್ರೆ ನಮ್ಮವರೆಲ್ಲ ಹೇಳ್ತಾ ಇದ್ದಾರೆ, ದೇವಲೋಕದಲ್ಲಿ ಶಚಿ ಇಲ್ಲ, ತಪ್ಪಿಸಿಕೊಂಡಿದ್ದಾಳೆ. ಕೆಲವರೆಲ್ಲ ಬಂದು ಹೇಳಿದರು ಪಾರ್ವತಿಯ ಮೊರೆ ಹೋಗಿದ್ದಾಳೆ ಎನ್ನುವ ಹಾಗೆ. ಹೋಗಲಿ, ಇನ್ನೊಮ್ಮೆ ಅವಳು ನನಗೆ ಸಿಗುವುದಕ್ಕೆ ಸಾಧ್ಯ. ಏನೇ ಆಗಲಿ ತ್ರಿವಿಷ್ಟಮ ಬರಿದಾಗಿದೆ, ಏರಿ ಹೋಗ್ತೇನೆ.
ಘೋರದಾನವರ ದುಷ್ಪರಿಧನಕ್ಕೆ ರಂಭಾದಿ ನಾರಿಯರ ಒಡಗೂಡಿಕೊಂಡು
ಭಂಡಾಸುರನ ಜೀವನದಲ್ಲಿ ಅತ್ಯಂತ ಸಂತೋಷದ ದಿನ. ಸ್ವರ್ಗಲೋಕ ನಮ್ಮ ಸ್ವಾಧೀನವಾಗಿದೆ. ಹಾಗಿದ್ರೆ ಮೂರು ಲೋಕದ ವಿಭುವಾಗಿ ನಾನು ಮೆರೆಯುತ್ತಾ ಇದ್ದೇನೆ. ಆಳ್ವಿಕೆ ಮಾಡಬೇಕಲ್ಲ, ಆಳ್ವಿಕೆಯನ್ನು ಸರಳಗೊಳಿಸುವುದಕ್ಕಾಗಿ ಒಂದು ರೀತಿಯ ತೀರ್ಮಾನಕ್ಕೆ ನಾನು ಬಂದಿದ್ದೇನೆ. ಮೂರು ಲೋಕಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದಂತಹ ಆಳ್ವಿಕೆಯನ್ನು ನಾನು ನಡೆಸಿದೆ ಎಂದಾದರೆ ಆಳ್ವಿಕೆ ಸುಲಭವಾಗುವುದಕ್ಕೆ ಸಾಧ್ಯ. ಸ್ವರ್ಗವಂತೂ ನನ್ನ ಸ್ವಾಧೀನದಲ್ಲಿದೆ. ಪಾತಾಳಕ್ಕೆ ಹಾಗೂ ಭೂಲೋಕಕ್ಕೆ ಸರಿಯಾದಂತಹ ವ್ಯವಸ್ಥೆ ಆಗಬೇಕು. ಏನು ಮಾಡೋಣ? ಸೃಷ್ಟಿಸುವ ಅರ್ಹತೆ ನನಗೆ ಇರುವ ಕಾರಣದಿಂದಾಗಿ ಯೋಚಿಸುವುದಿಲ್ಲ, ತಿಕ್ಕುತ್ತೇನೆ.
ತಿಕ್ಕಿದ ಭುಜ ತಿಕ್ಕಿದ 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 ಎಡಭುಜ ಪಕ್ಕನೆ ಪಡೆದಿರುವುದು ಶುಕ್ರಾಸುರನೆನುವ ಪ್ರಧನನು. ದಕ್ಷಿಣ ಭುಜದಿ ಬಳಿಕ ಸೊಕ್ಕಿಗ ವಿಷಂಗನನು ಆ ಕ್ಷಣದಿ ಸಾಯಾತರನ್ನು.
ಎರಡು ಭುಜಗಳನ್ನು ತಿಕ್ಕಿ ಈರುವರು ವೀರರನ್ನು ಸೃಷ್ಟಿ ಮಾಡ್ತೇನೆ.